ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೂರಕ್ಕೂ ಹೆಚ್ಚು ಪದಕಗಳನ್ನ ನೀವು ಗೆದ್ದು ತಂದಿದ್ದೀರಾ. ಆಮ್, ಏನೇ ಒಂದು ಸಾಧನೆ ಮಾಡಿದ್ರು ಒಂದ್ ಎರಡು ಮೂರು ಪದಕ ತಂದ್ರು ನಮ್ಗೆ ಎಷ್ಟೋ ಖುಷಿ ಅಂತ ಅನ್ಸುತ್ತೆ. ಅದು ನೂರರ ಗಡಿ ದಾಟಿದಾಗ ಹೇಗಿತ್ತು ಆ ಮೂಮೆಂಟ್? ಅಂದ್ರೆ ಫಸ್ಟ್ ಟ್ವೆಂಟಿ ಫಿಫ್ತ್ ಹೇಗಿತ್ತು, ನೆಕ್ಸ್ಟ್ ಐವತ್ತನೇ ಪದಕ ನಿಮ್ಗೆ ಏನ್ ತಂದ್ಕೊಡ್ತು, ಏನೆಲ್ಲ ಚೇಂಜಸ್ ಆಯ್ತು? ಎಪ್ಪತ್ತೈದನೇ ಪದಕ ಆಗಿರ್ಬೋದು, ನೂರರ ಒಂದು ಪದಕ,
ಅಂದರೆ ನಾನು I never go behind milestones, ನಂಗೆ ಗೊತ್ತೂ ಇರಲಿಲ್ಲ. ಬಟ್ ಆ ಒಂದು ಟ್ವೆಂಟಿ ಫೈವ್ ಮೆಡಲ್ಸ್ ಆಗುವಾಗ ಓಕೆ ಇವಾಗ I am stepping ಇನ್ ಅಂತ ಅನಿಸ್ತು. ಯಾಕಂದರೆ ಸ್ವಿಮ್ಮಿಂಗ್ ಅನ್ನೋದು it's a very ruthless sport ಅಂತೀವಿ. ಯಾಕಂದರೆ ನಾವೆಲ್ಲ it's not a team sport, it's a single sport. What ನಾನೇನು ನೀರಲ್ಲಿ ಮಾಡ್ತೀನಿ is gonna reflect whether ನಾನು ಪೋಡಿಯಂ ಮೇಲ್ ನಿಂತ್ಕೊಳ್ತಾ ಇದ್ದೀನಾ ಇಲ್ಲ ಕೆಳಗೆ ನಿಂತ್ಕೊಂಡು ಚಪ್ಪಾಳೆ ಹೊಡಿತಾ ಇದ್ದೀನಾ ಅಂತ. ಹಂಡ್ರೆಡ್ ಮೆಡಲ್ ಆಗುವಾಗ it was a very special moment. ಐಸ್ಲೆಂಡಲ್ಲಿ ನಾನು ಕಂಪೀಟ್ ಮಾಡುವಾಗ I think ನಾನು ನೈಂಟಿ ಫೋರ್ ನೈಂಟಿ ಫೈವಲ್ಲಿದ್ದೆ. ಒಂದು ಮೂರು ದಿವಸದ ಕಾಂಪಿಟೇಷನಲ್ಲಿ ಎರಡು ದಿವಸ ಒಂದು ನಾಲ್ಕು ಮೆಡಲ್ ಗೆದ್ದಿದ್ದೆ. ಅವಾಗ ನನ್ನ ಟೀಮಿಂದ ಕಾಲ್ ಬಂತು, ಈ ಥರ ತೊಂಬತ್ತೊಂಬತ್ತು ಮೆಡಲ್ ಆಗಿದೆ, ನಾಳೆ ಏನಾದರೂ ಮೆಡಲ್ ಆದರೆ that will be your hundredth medal ಅಂತ. ಸೊ ಅವಾಗ ಆ ಕಾಲ್ ಬರಕ್ ಮುಂಚೆ ನಾನು ತುಂಬಾ ಈಸಿ ರಿಲ್ಯಾಕ್ಸ್ಡ್ ಆಗಿದೆ. ಆ ಕಾಲ್ ಬಂದ್ಮೇಲೆ ಒಂಥರ ಇನ್ನೂ ಒಂಥರ ಪ್ರೆಷರ್ ಆಗೋಯ್ತು, ರೆಸ್ಪಾನ್ಸಿಬಿಲಿಟಿ ಆಗೋಯ್ತು. ಓಕೆ, ಇದು ನನ್ನ ಹಂಡ್ರೆಡ್ ಮೆಡಲ್ ಆಗಬೇಕು, it should be a special medal ಅಂತ. ಆ್ಯಂಡ್ ಆ ಇವೆಂಟ್ ಮುಗ್ದು ಆಚೆ ಬಂದು ನಾನು ಆ ಬೋರ್ಡ್ ನೋಡುವಾಗ I came first. So ಆ ಹಂಡ್ರೆಡ್ ಮೆಡಲು ಗೋಲ್ಡ್ ಮೆಡಲ್ ಆಯಿತು. ಆ ಹಂಡ್ರೆಡ್ ಖಂಡಿತ ಖಂಡಿತ double celebration and first Indian to win hundred medals ಆಯಿತು.
ಡಬಲ್ ಸೆಲೆಬ್ರೇಷನ್.
ಸೊ ಈಗ ಸದ್ಯಕ್ಕೆ ನಾನೇ ಮೊದಲನೇ ಇಂಡಿಯನ್ ಪ್ಯಾರಾ ಸ್ವಿಮ್ಮರ್ ನೂರು ಮೆಡಲ್ ದಾಟಿರೋದು. So that itself was another milestone to celebrate ಥರ ಆಯಿತು. ಅಲ್ಲಿ ಐಸ್ಲೆಂಡಲ್ಲಿ ಇರುವಾಗ ನಮ್ಮ ಭಾರತದ ಎಂಬಸಿಗೆ ಆ ನ್ಯೂಸ್ ಗೊತ್ತಾಗಿ ನನ್ನ ಜೊತೆ ಅದನ್ನ ಸೆಲೆಬ್ರೇಟ್ ಮಾಡಿದ್ರು. So that was again a very very special moment.
ಪ್ರತಿ ಜಾಗದಲ್ಲಿ ಆ ನೀರಿಗೆ ತನ್ನದೇ ಆದಂತಹ ಒಂದು ಗುಣ ಇರುತ್ತೆ. ಎಷ್ಟು ಡಿಫ್ರೆನ್ಸಸ್ ನೀವು ಕಾಣ್ತೀರಾ ಒಂದ್ಸಲ ನೀರಲ್ಲಿ ಇಳಿದಾಗ ಅಥವಾ first time when you get into it, ಹೇಗೆ ನಿಮ್ಗೆ ಸ್ಪೆಷಲ್ ಅನ್ಸುತ್ತೆ ಆ ವಾಟರ್?
ಸೊ ಯೂಶಲಿ ದೊಡ್ಡ ಕಾಂಪಿಟೇಷನ್ ಅಲ್ಲಿ ಹೇಗಿದೆ ಅಂದ್ರೆ ವಾಟರ್ ಟೆಂಪ್ರೇಚರ್ ಮೇಂಟೈನ್ ಮಾಡಿರ್ತಾರೆ. ಬಟ್ ನಾವು ಹೋಗುವಾಗ ಒಂದು ಮೂರ್ ನಾಲ್ಕು ದಿವಸ ಮುಂಚೆನೆ ಹೋಗ್ತೀವಿ ಟು ಗೆಟ್ ಆಕ್ಲಮಟೈಸ್ಡ್. ಅಲ್ಲಿ ವೆದರ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಇಲ್ಲ how we feel water ನೀರಿನಲ್ಲಿ ಇಳಿಯೋವಾಗ ನಮ್ಗೆ ಹೆಂಗ್ ಫೀಲ್ ಆಗುತ್ತೆ ಅಂತ. ಯಾಕೆಂದ್ರೆ ಸ್ವಿಮ್ಮರ್ಸೇ ವರ್ಲ್ಡ್ನಲ್ಲಿ ನೀರು ಸ್ಲೋ ಆಗಿದೆ ಅಂತ ಹೇಳೋ ಒಂದು ಮನೋಭಾವ ಇರುತ್ತೆ. ಯಾಕಂದ್ರೆ we can feel ಬೇಗ ಈಜ್ಬೋದಾ ಈ ನೀರಿನಲ್ಲಿ, ತುಂಬಾ ಸ್ಲೋ ಆಗ್ತಾ ಇದೆಯಾ ಅಂತ, ಅದು only a swimmer can decide. So ಅದಕ್ಕೆ ನಾವು ಯೂಶುವಲ್ ಆಗಿ ಒಂದು ಮೂರ್ ನಾಲ್ಕು ದಿವಸ ಮುಂಚೆನೆ ಹೋಗ್ತೀವಿ.
ದೊಡ್ಡ ಕಾಂಪಿಟೇಷನ್ ಏಷ್ಯನ್ ಗೇಮ್ಸ್ ಆಗಿರ್ಬೋದು, ಇಲ್ಲ ಪ್ಯಾರಲಂಪಿಕ್ಸ್ ಆಗಿರ್ಬೋದು, ಕಾಮನ್ವೆಲ್ತ್ ಆಗಿರ್ಬೋದು, ಇದಕ್ಕೆ ಒಂದು ವಾರ ಹತ್ತು ದಿವಸ ಮುಂಚೆನೆ ಹೋಗ್ತೀವಿ. ಯಾಕಂದ್ರೆ ಅಲ್ಲಿ ಹೋಗಿ ಅಲ್ಲಿ ಟ್ರೈನ್ ಮಾಡಿ ಒಂದು ವಾರ ಹತ್ತು ದಿವಸ how we feel, how are we getting used to the weather, how are we getting used to the food, ಎಷ್ಟು ದೂರ ಇದೆ ವೆನ್ಯೂಗಳು, ಎಷ್ಟು ದೂರ ಇದೆ, ಇದನ್ನೆಲ್ಲ ಒಂದು ಗೇಜ್ ಮಾಡಿ ಕಾಂಪಿಟೇಷನ್ ತಯಾರಿ ಮಾಡ್ಕೊಳ್ಳೋಕ್ಕೆ ಒಂದು ಒಂದು ವಾರ ಮುಂಚೆ ಹೋಗೋ ಸಾಧ್ಯತೆಗಳು
ಸೊ ಆ ಬೇಸಿಕ್ ಅಡ್ಜಸ್ಟ್ಮೆಂಟ್ ಅಷ್ಟಾಗುತ್ತೆ. ಸೊ That's the truth.
ಖಂಡಿತ ಬೇಕೇ ಬೇಕು.
ನೀರಿಗೂ ಒಂದು ಗುಣ ಇರುತ್ತೆ. Though it is a stagnant water, pool ವಾಟರೇ ಆದ್ರೂ ಅಂಡರ್ ಕರೆಂಟ್ಸ್ ಇರ್ಬೋದು, you can sense the pulse of it.
Swimmer ಯಾವಾಗಲೂ ಅವ್ರಿಗೆ ಗೊತ್ತಾಗುತ್ತೆ, ಯಾಕಂದ್ರೆ ಡೆಪ್ತ್ ಆಗಿರ್ಬೋದು, ಇಲ್ಲ ವಾಟರ್ ಔಟ್ಫ್ಲೋ ಆಗಿರ್ಬೋದು ಸೈಡ್ನಲ್ಲಿ, ಇಲ್ಲ ಸ್ಟ್ಯಾಗ್ನೆಂಟ್ ಆಗಿರ್ಬೋದು. ಸೊ ಒಂದು ಸ್ವಿಮ್ಮರ್ ನಾನು ಇವಾಗ ಇಳಿದ್ರೆ ನನಗೆ ಈ ಪೂಲ್ ನಾನು ಫಾಸ್ಟಾಗಿ ಸ್ವಿಮ್ ಮಾಡ್ತೀನಾ ಇಲ್ಲ ಸ್ಲೋ ಆಗಿ ಸ್ವಿಮ್ ಮಾಡ್ತೀನಾ ಅಂತ ಒಂದು ಸೆನ್ಸ್ ಬರುತ್ತೆ ಅಟ್ಲೀಸ್ಟ್. Because ಆ ಅಷ್ಟು ಪೂಲ್ಸಲ್ಲಿ ನಾವು ಸ್ವಿಮ್ ಮಾಡಿದ್ದೀವಿ, ಅಷ್ಟು ಪೂಲ್ಸ್ನಲ್ಲಿ ನಮಗೆ ಯಾವ ಪೂಲಲ್ಲಿ ನನಗೆ ಫಾಸ್ಟಾಗಿ ಹೋಗ್ತೀನಿ ಅಂತ ಒಂದು ಒಂದು ಸೆನ್ಸ್ ಇರುತ್ತೆ.
Across the world, multiple terrains ಅಲ್ಲಿ, ಮಲ್ಟಿಪಲ್ ಪ್ಲೇಸಸ್ ಅಲ್ಲಿ you have been trained. ನಿಮ್ಗೆ ಹೋಮ್ ಫ್ರಂಟ್ ಅಂತ ಅನ್ಸೋದು ಯಾವುದು ನೀರಿನ ಗುಣ, which you prefer actually, which is very easy for you?
So mostly ನನ್ನ ಏಷ್ಯನ್ ರೆಕಾರ್ಡ್ಸ್ ಜಾಸ್ತಿ ನಾನು ಮಾಡಿರೋದು ಜರ್ಮನಿ ಮತ್ತು ನಾರ್ವೆನಲ್ಲಿ. ಆ್ಯಂಡ್ ಇಂಡಿಯಾ ಬಿಟ್ಟರೆ ನನ್ನ ಹೋಮ್ ಗ್ರೌಂಡ್ ಅನ್ನೋದು ಜರ್ಮನಿನೇ. ಯಾಕಂದರೆ ಆದಷ್ಟು ಏಷ್ಯನ್ ರೆಕಾರ್ಡ್ ಮಾಡಿರೋದು ನಾನು ಜರ್ಮನಿಯಲ್ಲೇ. ಸೊ ಅದು ಒಂಥರ ನನಗೊಂದು ಹೋಮ್ ಗ್ರೌಂಡ್. ಆ್ಯಂಡ್ because ನಾನು ಒಂದು ಮೂರು ವರ್ಷ ಅಲ್ಲಿ ಟ್ರೈನ್ ಮಾಡೋದ್ರಿಂದ ನನಗೆ ಯಾವ ಟೈಮಲ್ಲಿ ಹೆಂಗಿರುತ್ತೆ and how I feel in the water ಅನ್ನೋ ಒಂದು ಅನಾಲಿಸಿಸ್ ಗೊತ್ತಾಗಿದೆ. ಅದು ಬಿಟ್ಟರೆ ನಾರ್ವೆಯಲ್ಲಿ ನಾನು ಭಾಳಷ್ಟು ಕಾಂಪಿಟೇಷನ್ ಮಾಡಿದ್ದೀನಿ. ಆ್ಯಂಡ್ ಅಲ್ಲೂ ಅಷ್ಟೇ ಬಹಳಷ್ಟು ರೆಕಾರ್ಡ್ಸ್ನ ಬ್ರೇಕ್ ಮಾಡಿದ್ದೀನಿ. ಸೊ ಒಂದು ಒಂದು ಸ್ವಲ್ಪ ಸ್ವಿಮ್ಮರ್ಸ್ಗೆ ಆ ಒಂದು ಕೋಲ್ಡ್ ವೆದರ್ ಆಗಲ್ಲ, ಒಂದು ಸ್ವಿಮ್ಮರ್ಸ್ಗೆ ಆ ಕೋಲ್ಡ್ ವೆದರ್ ಬಹಳ ಈಸಿಯಾಗಿ ಆಗುತ್ತೆ. ಆ್ಯಂಡ್ ನಾವು because we come from India, ಒಂದು ಟ್ರಾಪಿಕಲ್ ಕಂಟ್ರಿಯಿಂದ ಬರೋದ್ರಿಂದ ಅಲ್ಲಿ ಹೋಗಿ ಅಡ್ಜಸ್ಟ್ ಆಗೋದೇ ಒಂದು ದೊಡ್ಡ ಚಾಲೆಂಜ್ ಆಗಿರುತ್ತೆ ಆ ವೆದರ್ನಲ್ಲಿ ಅಂತ. ಬಟ್ ನಾರ್ವೆಯಲ್ಲಿ ನಾನು ಯೂಶುವಲ್ ಆಗಿ ಸ್ವಿಮ್ ಮಾಡೋದು December, January, February, which is like the coldest months ಇರೋವಾಗ. ಆ್ಯಂಡ್ ಸ್ನೋ ಬಂದ್ಬಿಟ್ಟು ಮೈನಸ್ ಫಿಫ್ಟೀನ್ ಡಿಗ್ರೀಸ್ ಇರೋವಾಗಲೇ ನಾವು ಇಂಡೋರ್ ಪೂಲಲ್ಲಿ ಸ್ವಿಮ್ ಮಾಡ್ತೀವಿ. But it's a heated pool. But ಆದ್ರೇನು ನನಗೆ ಆ ಬಾಡಿ ಅಲ್ಲಿ ಆಕ್ಲಮಟೈಸ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ most of the Asian records Germany ಬಿಟ್ಟರೆ ನಾನು ನಾರ್ವೆ ಅಲ್ಲೇ ಕ್ರಿಯೇಟ್ ಮಾಡಿರೋದು ಇಲ್ಲ ಬ್ರೇಕ್ ಮಾಡಿರೋದು. So I think these two ನನಗೆ ನನ್ನ ಫೇವ್ರೆಟ್ ಪೂಲ್ಸ್ ಅಂತ.
In case of any emergency, usually ಒಂದು ಕಾಂಪಿಟೇಷನ್ ಅಂದಾಗ they're very particular about the food you are being administered, ಅಥವಾ ನಿಮ್ಮ ಟ್ರೈನಿಂಗ್ ಇರ್ಬೋದು, ಅಥವಾ even the medications that you given. ನಿಮಗೂ ಕೂಡ ಅದೇ ರೀತಿ ಇರುತ್ತಾ? ಮೆಡಿಕೇಶನ್ಸ್ ಅಲ್ಲಿ ಇಂಥದ್ದು ತಗೋಬೇಕು, ಇಂಥದ್ದು ತಗೋಬಾರ್ದು ಅನ್ನೋದಿರುತ್ತಾ? If anything goes wrong, in ಎರಡು ಮೂರು ದಿನ ಇದೆ ಅನ್ನುವಾಗ, have you faced any such challenges?
So ನಮಗೆ ಏನಂದ್ರೆ ಒಂದು ವರ್ಲ್ಡ್ ಬಾಡಿ ಇದೆ, ಒಂದು ಇಂಡಿಯನ್ ಬಾಡಿ ಇದೆ, ನಾಡಾ ವಾಡಾ ಅಂತ ಕರಿತೀವಿ, World Anti Doping Agency, National Anti Doping Agency ಅಂತ. ಸೊ ಯೂಶುವಲ್ ಆಗಿ we are always monitored. ನಾವು ಏನು ತಗೊಳ್ತಾ ಇದ್ದೀವಿ, ಏನು ಸಪ್ಲಿಮೆಂಟ್ಸ್ ತಗೊಳ್ತೀವಿ, ಮತ್ತೆ ನಮ್ಮ ನ್ಯೂಟ್ರಿಷನಿಸ್ಟ್ಸ್ ಆಗಿರಲಿ, ನನ್ನ ಟೀಮ್ ಆಗಿರಲಿ, ಅದನ್ನ ಸ್ಕ್ರೂಟಿನೈಸ್ ಮಾಡಿ ಇದನ್ನೆಲ್ಲ ಈ ಬ್ಯಾಂಡ್ ಸಬ್ಸ್ಟೆನ್ಸಸ್ ಎಲ್ಲ ಇದೆಯಾ ಇಲ್ವಾ ಅಂತ ನೋಡಿ ಅದನ್ನ ಕ್ಲಿಯರ್ ಮಾಡಿನೇ ಕೊಡೋದು. ಆ್ಯಂಡ್ ಕಾಂಪಿಟೇಷನ್ಸ್ ಅಲ್ಲಿ ನಮಗೆ ಈ ಫ್ಲೈಯಿಂಗ್ ಸ್ಕ್ವಾಡ್ ಅಂತ ಸ್ಕೂಲಲ್ಲಿ ಏನು ಹೇಳ್ತೀವೋ ಆ ಥರ ಯಾವಾಗ ಬೇಕಾದ್ರೂ ಬಂದು ವರ್ಲ್ಡ್ ಆಂಟಿ ಡೋಪಿಂಗ್ ಏಜೆನ್ಸಿ ಆಗಿರಲಿ ಇಲ್ಲ ಅವರ ಲೋಕಲ್ ಏಜೆನ್ಸಿ ಆಗಿರಲಿ, ಕಾಂಪಿಟೇಷನ್ ಅಲ್ಲಿ ಅದನ್ನ ಬಂದು ಅವರು ಸ್ಯಾಂಪಲ್ಸ್ ತಗೋಬೋದು. And we have to cooperate with them. ಅದೇ ನಮ್ಮ ಇಂಟರ್ನ್ಯಾಷನಲ್ ರೂಲ್ಸ್ ಪ್ರಕಾರ ಅದನ್ನೇ ಇರೋದು. ಸೊ ಯೂಶುವಲ್ ಆಗಿ ನಮ್ಮ ಸ್ಕ್ರೂಟಿನಿ, ನನ್ನ ಸಪ್ಲಿಮೆಂಟ್ಸ್ ಆಗಿರ್ಬೋದು, ಇಲ್ಲ ನಾನು ತಗೊಳ್ಳೋ ಮೆಡಿಕೇಶನ್ಸ್ ಆಗಿರ್ಬೋದು, usually it is all given a clearance and then ಅದಾದ್ಮೇಲೆ ನಾನು ತಗೊಳಕ್ಕೆ ಶುರು ಮಾಡೋದು. ಮೆಡಲ್ ಗೆಲ್ಲೋವಾಗ ಯೂಶಲಿ ಮೆಡಲಿಸ್ಟ್ನ ಮ್ಯಾಂಡೇಟ್ರಿಯಾಗಿ ಚೆಕ್ ಮಾಡೇ ಮಾಡ್ತಾರೆ. ಗೋಲ್ಡ್, ಸಿಲ್ವರ್, ಬ್ರಾನ್ಸ್ ಆಗಿರೋರ್ನ ಚೆಕ್ ಮಾಡೇ ಮಾಡ್ತಾರೆ, ಇಲ್ಲ ಟಾಪ್ ಫೋರ್ನ ಮಾಡೇ ಮಾಡ್ತಾರೆ ಕಾಂಪಿಟೇಷನ್ಸ್, ಡಿಪೆಂಡಿಂಗ್ ಅಪಾನ್ ಯಾವ ಯಾವ ಕಾಂಪಿಟೇಷನ್ ನಡೀತಿದ್ಯೋ ಅಂತ. ಸೊ ಕಾಂಪಿಟೇಷನ್ ನಡೆಯೋವಾಗ ನಡೆದೇ ನಡೆಯುತ್ತೆ. ಆ್ಯಂಡ್ ಸ್ಕ್ರೂಟಿನೈಸ್ ಎಷ್ಟೊಂದ್ಸಲಿ ಮಾಡಿದ್ದಾರೆ, ನನಗೂ ಮಾಡಿದ್ದಾರೆ. ನಾನು ಆ ಒಂದು ಹತ್ತು ಮೆಡಲ್ ಗೆಲ್ಲೋದಾಗಿರಲಿ, ಇಲ್ಲ ನಾನು ಏಷ್ಯನ್ ಗೇಮ್ಸ್ ಮೆಡಲ್ ಆಗಿರಲಿ, ವರ್ಲ್ಡ್ ಸೀರೀಸಲ್ಲಿ ಗೋಲ್ಡ್ ಗೆಲ್ಲೋದಾಗಲಿ, ಆ ಟೈಮಲ್ಲಿ ಬಂದು ನನ್ನ ಚೆಕ್ ಮಾಡಿದ್ದಾರೆ. But I have been very cooperative. ನಾನು ಕೋಆಪರೇಟ್ ಮಾಡಿದ್ದೀನಿ because ನನಗೆ ಗೊತ್ತು ನಾನು ಏನು ತೊಗೊಳ್ತಾ ಇದ್ದೀನಿ ಅಂತ. And at the same time ಅದು ಒಂದು ಅಥ್ಲೀಟ್ಸ್ ಜವಾಬ್ದಾರಿನೂ ಆಗಿರುತ್ತೆ, ನೀವೇನು ತೊಗೊಳ್ತಿದ್ದೀರಾ ಅಂತ ನೋಡ್ಕೊಂಡು ತಗೋಬೇಕು. Absolutely, absolutely. And ಎಷ್ಟೊಂದ್ಸಲಿ ನಾವು ನೋಡಿರ್ತೀವಿ ಬೇರೆ ದೇಶಗಳಾಗಿರಲಿ ಇಲ್ಲ ಬೇರೆ ಅಥ್ಲೀಟ್ಸ್ ಆಗಿರಲಿ, ಒಂದೊಂದ್ಸಲಿ ಗೊತ್ತಿಲ್ಲದೆ ತಗೊಳ್ಳಿರೋ ಸಬ್ಸ್ಟೆನ್ಸಸ್ ಅಲ್ಲಿ they get caught.